ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ ಹೇಳಿ.
ಸರ್, ಒಂದು ಡಸ್ಟರ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು.
ರೆನಾಲ್ಟೋ.
ಹೌದು.
ಎಷ್ಟು ಮಾಡಲ್ ಇದು?
ಇದು fifteen March end.
Fifteen ending ಮಾರ್ಚಾ?
ಹಾಂ, ಫಿಫ್ಟೀನ್ ಮಾರ್ಚ್ ಎಂಡು, ಹಾಂ.
ಓನರ್ ಅಣ್ಣ?
Owner single owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ಎಲ್ಲ ಫ- ಮತ್ತೆ ಟೈರ್ಸ್ ಹೊಸದಿದೆ, ಮತ್ತೆ ಡಾಕ್ಯುಮೆಂಟ್ ಇನ್ಸೂರೆನ್ಸ್ ಫುಲ್ ಇದೆ.
ಹ್ಞೂ.
ಎಲ್ಲ ಇದೆ.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಲೋನ್ ಗೀನ್ ಎಲ್ಲ ಕ್ಲಿಯರ್ ಇದೆ. ಎಲ್ಲ ಬೆಂಗಳೂರಲ್ಲಿ ಸಿಂಡಿಕೇಟ್ ಬ್ಯಾಂಕ್ ಅಲ್ಲಿ ಇತ್ತು, ಎಲ್ಲ ಕ್ಲಿಯರ್ ಆಗಿದೆ ಅವಾಗಲೇ.
ಕ್ಲಿಯರ್ ಆಗಿದೆಯಾ?
ಹಾಂ ಹಾಂ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು ಇದು?
ಹಾಂ, ರನ್ನಿಂಗ್ ಒಂದು ಎಂಬತ್ತೆಂಟು ಸಾವಿರ.
ಎಂಬತ್ತೆಂಟು?
ಎಂಬತ್ತೆಂಟು, ಏಯ್ಟಿ ಏಟ್ ತೌಸಂಡ್, ಹಾಂ.
ಇವಾಗ ಏನು ಕಂಡೀಷನ್ ಚೆನ್ನಾಗಿದೆ ಇಂಜಿನಿಯರ್ ಗಾಡಿದು?
ಏ, ಚೆನ್ನಾಗಿ ಇವಾಗ ಪ್ರೆಸೆಂಟ್ ಇವಾಗಿಂದ ಫೋಟೋ ಇದು.
ಹೌದಾ?
ಹಾಂ.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
ಎಲ್ಲ ಸೇಮ್, ಎಲ್ಲ ಕಂಪ್ನಿದು ಇದು, ಫುಲ್ಲಿ ಲೋಡೆಡ್ ಮಾಡಲ್ ಇದು.
ಹ್ಞೂ ಹ್ಞೂ
ಹಾಂ, eighty five H P.
Five seater ಇದು?
ಇಲ್ಲ ಇಲ್ಲ, ಫೋರ್ ಫೋರ್.
Four seater.
ಹೌದೌದು.
ಹ್ಞೂ ಹ್ಞೂ
ಹಿಂದೊಂದು ಎಕ್ಸ್ಟ್ರಾ ಸೀಟ್ ನಾವು ಹಾಕ್ಸಿದೀವಿ ಅದು, ಬೇಬಿ ಸೀಟ್.
ಹೌದಾ?
ಹ್ಮ್ ಹ್ಮ್.
ಟೈರ್ ಎಲ್ಲ ಚೆನ್ನಾಗಿದ್ದಾವನ?
ಟೈರ್ ಹೊಸದಿದೆ. ಟೈರ್ ಹಾಕಿದ್ಮೇಲೆ ಒಂದು ಐದು ಸಾವಿರ ಓಡಿದೆ ಅಷ್ಟೇ.
ಡೆಂಟು ಕ್ರಚಸ್ ಏನಿಲ್ಲ ಅಲ್ಲ ಗಾಡಿಯಲ್ಲಿ?
ಏ, ಇಲ್ಲ ಇಲ್ಲ, ಚಿಕ್ಕ ಪುಟ್ಟ ಅದು ಗಾರ್ ಮಳೆ ಬಿತ್ತಲ್ಲ, ಅವಾಗ ಅದ್ರದ್ದು ಇದು ಮಾತ್ರ ಇದ್ದಿರೋದು, ಮತ್ತೇನಿಲ್ಲ.
ಹಾಂ ಹಾಂ ಆ ಥರ ಏನಾಗಿಲ್ಲ?
ಆ, ಇಲ್ಲ ಇಲ್ಲ.
ಡೀಸೆಲ್ ಇಲ್ಲ?
ಡೀಸೆಲ್, ಹ್ಞೂ.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಇದು ಗಾಡಿ?
ಒನ್ ಟ್ವೆಂಟಿ ಬರುತ್ತೆ.
ಟ್ವೆಂಟಿ ಬರ್ತದಾ?
ಲಾಂಗ್ ಅಲ್ಲಿ, ಹಾ, ಒಂದು ಹಂಡ್ರೆಡ್ ಸ್ಪೀಡ್ ಹೋದ್ರೆ, ಜಾಸ್ತಿ ಹೋದ್ರೆ ಕಮ್ಮಿ ಆಗುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಹ್ಮ್. ಆಕ್ಚುಲಿ ಬೆಂಗಳೂರಲ್ಲಿ ನಾನು ಇರೋದು ಪ್ರೆಸೆಂಟ್. ನಮ್ದು ಬೆಂಗಳೂರು, ಗುಲ್ಬರ್ಗ ಎರಡೂ ಕಡೆ ಬಿಸ್ನೆಸ್ ಇದೆ ಸೋಲಾರ್ದು.
ಹಾಂ ಹಾಂ
ಇವಾಗ ಪ್ರೆಸೆಂಟ್ ಗುಲ್ಬರ್ಗದಲ್ಲಿ ಇದೆ ನಾನು.
ಈ ಗಾಡೀಲಿ ಇರೋದು?
ಇವಾಗ ಗುಲ್ಬರ್ಗದಲ್ಲಿ ಇದ್ದೀನಿ ನಾನು.
ಹೌದಾ?
ಹಾ.
ಗಾಡಿನಲ್ಲಿ ಇದೆಯಾ?
ಮತ್ತೆ ರನ್ ರನ್ನಲ್ಲಿ ಇರುತ್ತೆ, ಹಾ.
ಎಷ್ಟು ಹೇಳ್ತೀರ ಗಾಡಿಗೆ ರೇಟು? ಅಂದರೆ ಗಾಡಿ ಇರೋದು ಇದು?
ಇವಾಗ ಪ್ರೆಸೆಂಟ್ ಗುಲ್ಬರ್ಗದಲ್ಲಿ ಇದ್ದೀನಿ, ಬೆಂಗಳೂರು ಸಕನಗರದಲ್ಲಿ ಇರೋದು ಆಕ್ಚುಲಿ.
ಹ್ಞೂ, ರೇಟ್ ಎಷ್ಟು ಹೇಳ್ತಿದ್ದಕ್ಕೆ? ಏಳ?
ಹಾ, ಏಳು ಹೇಳಿದ್ದೀನಿ, ಹಾ.
ಏಳು ಲಕ್ಷ ಹೇಳ್ತಿದ್ದೀರಾ?
ಹಾ ಹಾ.
ನೆಗೋಷಿಯಬಲ್ ಆಗುತ್ತಾ, ಫೈನಲ್ ಇದು?
ಇಲ್ಲ, ನೆಕ್ಸ್ಟ್ ಟೈಮ್ ಮಾಡೋಣ.
ನೆಗೋಷಿಯಬಲ್ ಆಗುತ್ತೆ? ಏಳು ಲಕ್ಷ ಹೇಳ್ತೀರಾ, ನೆಗೋಷಿಯಬಲ್.
ಆಗುತ್ತೆ ಆಗುತ್ತೆ, ಹಾ. ಹಾ ಹಾ ಹಾ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ ನಾವು.
ಹಾ, ಮಾಡಿ ಮಾಡಿ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಮಾಡೋಣ ಮಾಡೋಣ, ಖಂಡಿತ.